ಲೇ ಚಂದ್ರ, ಅಲ್ಲಿ ನಿಂತ್ಕೊಂಡ್ ಏನ್ ಮಾಡತ್ತೀನಿ?
ಏನ್ ಮಾಡಿಲ್ರಿ, ಏನೇ ಮಾಡಕತ್ ಬಂದಿನ್ ನೋಡ.
ಏನ್ ಅದು ಮಾಡೋದು?
ಅಲ್ರಿ, ಮನಿ ಗೋದಾವರಿ ಗೌಡ್ಜನರ ಮನಿ ಬಂದು ಮಾಡೋಗಂದ್ರ ಅದಕ್ಕ ಮಾಡಾಕ್ ಬಂದಿ ನೋಡ್ರಿ ಶೂಟಿಂಗ.
ಏ ಚಂದ್ರ, ಈ ಮನೆ ಅಲ್ಲದೆ ಅದು ತೋಟದ ಮನೆ ಇರ್ಬೇಕು ನೋಡು.
ಆಯ್ತು ಗೌಡ್ರ, ನೀ ಹೇಳಿದಷ್ಟು ಮಾಡ್ತಾಡ್ರಿ, ನಾ ಹೋಗಿ ಬರ್ತೇನ್ರಿ. ನಾ.
ಅಷ್ಟ್ ಮಾಡ್ಬಿಡು, ಹೋಗು.
ಗೌಡ್ರೆ, ನನಗೆ ಯಾಕೋ ಆ ಫೋಟೋಗ್ರಾಫರ್ ಮೇಲೆ ಅನುಮಾನ ಬರ್ತಿದೆ.
ಸಾಹೇಬ್ರ, ಈ ಅನುಮಾನ ಎಂಬ ನಾಲ್ಕು ಪದದ ಅಕ್ಷರವನ್ನು ತೆಗೆದು ಹಾಕಿಬಿಡು. ಈ ನಾಗರಾಜ ಇರುವ ತನಕ.
ಇನ್ಸ್ಪೆಕ್ಟರ್ ಮತ್ತು ನಾಗೇಂದ್ರ ನನ್ನ ಎರಡು ಕಣ್ಣುಗಳಿದ್ದಂತೆ. ಹಾ, ಅದರಲ್ಲಿ ಆ ಬಂಡ ಬಡ್ಡಿ ಮಗ ಲಕ್ಷ್ಮ್ಯ ಜೀವನ ಪರ್ಯಂತ ಲಾಕಪ್ನಲ್ಲೇ ಕಳೆಯಬೇಕು. ಹಾಗೇನಾದರೂ ಪ್ಲಾನ್ ಮಾಡಿ.
ಈಗಾಗಲೇ ಆ ಗೋದಾವರಿ ಗೌಡನನ್ನು ಬೆಂಡೆತ್ತಿ ಬಿಡಲಾಗೆ ಮಾಡಿದ್ದೇನೆ. ಇನ್ನು ಮುಂದೆ ಯಾವ ಕಾರಣಕ್ಕೂ ಆಗಬಾರದು, ಹಾಗೆ ನೋಡ್ಕೋತೀನಿ.
ಶಬಾಷ್ ಇನ್ಸ್ಪೆಕ್ಟರ್, ಶಬಾಷ್. ನಾ ಬಯಸಿದ ಅಕ್ಕಿ ಗೋದಾವರಿಯನ್ನು ತನ್ನಿಚ್ಛೆಯಂತೆ ಮಾಡಿಕೊಂಡನಲ್ಲ ಆ ಕೆಂಪೇಗೌಡ, ಅವನ ಸೊಕ್ಕನ್ನಿನ್ನು ಇಂದು ನಾನು ತಿರಸ್ಕರಿಸಲೇಬೇಕು. ತಿರಸ್ಕರಿಸಿ ಆ ಹತ್ತುವ ಮಂಚವನ್ನು ನಾ ಮೊದಲು ಹತ್ತಬೇಕು.
ಅದಕ್ಕೆಲ್ಲ ನಮ್ಮಿಬ್ಬರ ಸ್ನೇಹ ಸರ್ಕಾರವೇ ಕಾರಣ. ನಮ್ಮ ಮೂವರು ಒಗ್ಗಟ್ಟು ಕಕ್ಕಂಟಾಗದೆ ಮುಂದುವರೆದರೆ ಇಡೀ ಸರ್ಕಾರವನ್ನೇ ಆಳಬಹುದು.
ಈಗ ಆ ಕಾಲ ಕೂಡಿ ಬಂದಿದೆ ಎಂದು ತಿಳ್ಕೊಳ್ರಿ ಗೌಡ್ರ, ಕೂಡಿ ಬಂದೈತೆ ಅಂತ ತಿಳ್ಕೊಳ್ರಿ.
ಹಾಗಾದರೆ ನಿನ್ನ ಮಾತಿನ ಅರ್ಥ?
ಅರ್ಥ, ನಮ್ಮ ಫ್ಯಾಕ್ಟರಿಯಲ್ಲಿ ದುಡುವ ಆಳುಗಳಿಗೆ ಹಣದ ಆಸೆಯನ್ನು ಹುಟ್ಟಿಸಿ ನಮ್ಮ ಕೆಲಸ ಕೆಲಸವನ್ನೆಲ್ಲ ತೆಗೆದುಕೊಂಡು ದೀಪಾವಳಿಗಂತ ಅವರಿಗೆ ಬೋನಸ್ ಕೊಟ್ಟು ಬಿಡೋಣ. ಇದರ ಒಪ್ಪಿಗೆ ನಿಮ್ಗೆ ಇದೇನಾ?
ಒಪ್ಪಿದೆ ನಾಗೇಂದ್ರ, ನಿನ್ನ ಸಕ್ಕರೆಯ ಸಿವಿ ಮಾತಿಗೆ.
ಹಾಗಾದ್ರೆ ಬರೆದು ಕೊಟ್ಟು ಬಿಡಿ ದಾನಿಯರ ಹಣದ ಚೆಕ್ಕನ್ನ.
ಆಯ್ತು, ಒಳಗೆ ನಡಿ, ಚೆಕ್ಕನ್ನು ಬರೆದು ಕೊಡ್ತೇನೆ.
ನೆಕ್ಸ್ಟ್ ಪೀಳಿಗೆ ಕಾ ಕಿಂಗ್ और सरनाइक सरनाड गौड़ा है और नेक्स्ट जमखंडी का किंग सिद्धू आनंद नामगौड़ है। नेक्स्ट बादामी का किंग शांत गौड़ा पाटिल है और बागलकोट का किंग गौड़ है। अब की बार मोदी सरकार।